ಅಥಣಿ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯ ಶಾಲಾ ಮಕ್ಕಳೊಂದಿಗೆ ಮಾಜಿ ಡಿಸಿಎಂ ಹಾಲಿ ಶಾಸಕ ಲಕ್ಷ್ಮಣ ಸವದಿ ಸಂವಾದ ಕಾರ್ಯಕ್ರಮ ನಡೆಸಿದರು. ಅಥಣಿ ಪಟ್ಟಣದ ಶಾಸಕರ ನಿವಾಸದಲ್ಲಿ ನಡೆದ ಸಂವಾದ ಕಾರ್ಯಕ್ರಮದಲ್ಲಿ ವಿದ್ಯಾವರ್ಧಕ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಸಕರ ಕ್ಷೇತ್ರ ವ್ಯಾಪ್ತಿ, ಚುನಾವಣೆ, ವಿಧಾನ ಪರಿಷತ್ ಮತ್ತು ವಿಧಾನಸಭೆ ಸೇರಿದಂತೆ ಸರ್ವ ಶಿಕ್ಷಣ ಅಭಿಯಾನದ ಬಗ್ಗೆ ಹತ್ತು ಹಲವು ಪ್ರಶ್ನೆಗಳನ್ನ ಕೇಳಿದ್ರು. ಮಕ್ಕಳು ಕೇಳಿದ ಎಲ್ಲ ಪ್ರಶ್ನೆಗಳಿಗೆ ಶಾಸಕರು ಮಕ್ಕಳಿಗೆ ಮನಮುಟ್ಟುವಂತೆ ಉತ್ತರಿಸಿದ್ರು. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯೊಬ್ಬಳು ಅಥಣಿ ಪಟ್ಟಣದಲ್ಲಿ ಸರ್ಕಾರಿ ಪ್ರೌಢಶಾಲೆ ಸ್ಥಾಪನೆ ಬಗ್ಗೆ ಕೇಳಿದ ಪ್ರಶ್ನೆಯೊಂದಕ್ಕೆ ವಿಶೇಷ ಯೋಜನೆ ಅಡಿ ಅಥಣಿ ಪಟ್ಟಣದಲ್ಲಿ ಸರ್ಕಾರಿ ಪ್ರೌಢಶಾಲೆ ಸ್ಥಾಪನೆ ಮಾಡುವುದಾಗಿ ಉತ್ತರಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಸಕರಿಗೆ ಸನ್ಮಾನಿಸಿ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಹತ್ತನೆಯ ತರಗತಿ ಮಕ್ಕಳಿಗೆ ಮುಖ್ಯ ಘಟ್ಟ ಪರಿಶ್ರಮದಿಂದ ವಿದ್ಯಾಭ್ಯಾಸ ಮಾಡಿ ಎಂದು ಮಕ್ಕಳಿಗೆ ಕಿವಿ ಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಲಾ ಆಡಳಿತ ಮಂಡಳಿ ಸದಸ್ಯರು, ಶಿಕ್ಷಕರು ಉಪಸ್ಥಿತರಿದ್ದರು.
ಸರ್, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಪ್ರೌಢ ಶಾಲೆ ಅಂದರೆ ಹೈಸ್ಕೂಲ್ ಆಗಬೇಕು ಅಂತಕ್ಕಂಥ ಅಭಿಪ್ರಾಯ ಎಲ್ರಿಗೂ ಇದೆ. ಯಾಕೆ ಆಗಿಲ್ಲ ಅಂತ ಹೇಳಿ ನಿನ್ನ ಪ್ರಶ್ನೆ ಇರ್ಬೋದು ಅಂತ ನಾನು ಭಾವಿಸ್ಕೋತೀನಿ. ಎಲ್ಲಿ ಒಂದು ಸ್ಥಳದಲ್ಲಿ ಸರ್ಕಾರಿ ಹೈಸ್ಕೂಲ್ ಇದ್ದರೆ ಅದರಿಂದ ಐದು ಕಿಲೋಮೀಟರ್ ಅಂತರದಲ್ಲಿ ಇನ್ನೊಂದು ತೆಗಿಬೇಕು ಅಂತಕ್ಕಂಥ ಸರ್ಕಾರದ ಒಂದು ನಿಯಮಾವಳಿ. ಅದರ ಜೊತೆಗೆ ಖಾಸಗಿ ಹೈಸ್ಕೂಲ್ಗಳು ಎಲ್ಲಿರ್ತಾವಲ್ಲ, ಏಡೆಡ್ ಆಗಿದ್ದರೆ ಏಡೆಡ್ ಆಗಿರ್ತಕ್ಕಂಥ ಶಾಲೆಯನ್ನ ಹೊರತುಪಡಿಸಿ ಸರ್ಕಾರಿ ಶಾಲೆ ಪ್ರಾರಂಭ ಮಾಡಬೇಕಾದ್ರೆ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿನೂ ಕೂಡ ಬೇಕು. ಅಥಣಿ ಒಳಗೆ ಸುಮಾರು ಎಂಟರಿಂದ ಹತ್ತು ಅನುದಾನ ಪಡ್ಕೊಂಡಿರ್ತಕ್ಕಂಥ ಹೈಸ್ಕೂಲ್ಗಳಿದಾವೆ. ನೀವು ಸರ್ಕಾರಿ ಶಾಲೆ ಹೈಸ್ಕೂಲ್ ಅಂತ ಏನನ್ನು ಕರಿತಿರಲ್ಲ, ಇವು ಕೂಡ ಅನುದಾನ ಪಡ್ಕೊಂಡ ಮೇಲೆ ಇವು ಸರ್ಕಾರಿ ಶಾಲೆಗಳನ್ನೇ. ಎಂಟತ್ತು ಅನುದಾನ ಪಡ್ಕೊಂಡಿರ್ತಕ್ಕಂಥ ಸರ್ಕಾರಿ ಹೈಸ್ಕೂಲ್ ಇರೋದ್ರಿಂದ ಅಲ್ಲಿ ಸರ್ಕಾರಿ ಹೈಸ್ಕೂಲ್ ಕೊಟ್ಟಿಲ್ಲ. ಈಗಾಗಲೇ ನಾನು ಎರಡು ಬಾರಿ ಶಿಕ್ಷಣ ಸಚಿವರಿಗೆ ಪತ್ರ ಬರೆದಿದ್ದೀನಿ. ವಿಶೇಷ ಪ್ರಕರಣದ ಅಡಿಯಲ್ಲಿ ಆ ಕಾನೂನನ್ನ ಬದಿಗಿಟ್ಟು ಇದು ವಿಶೇಷ ಪ್ರಕರಣದ ಅಡಿಯಲ್ಲಿ ಇಲ್ಲಿ ಒಂದು ಹೈಸ್ಕೂಲ್ ಅನ್ನ ಮಾಡಬೇಕು ಅಂತಕ್ಕಂಥದ್ದು ಅಭಿಪ್ರಾಯನ ನಾನು ಸಚಿವರಿಗೆ ತಿಳಿಸಿದ್ದೀನಿ. ಮುಂದಿನ ಹಂಗಾಮದಲ್ಲಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೀನಿ.
ಧನ್ಯವಾದಗಳು ಸರ್.